ಚೇಳೂರು ಪೊಲೀಸ್ ಠಾಣೆ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನ ಆಚರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಮಾದಕ ಸೇವನೆ ಮತ್ತು ಅಕ್ರಮ ಸಾಕಾಣಿಕೆಯ ವಿರೋಧಿ ದಿನವನ್ನ
ಚೇಳೂರು ಪಟ್ಟಣದ ರಾಜ ಬೀದಿಗಳಲ್ಲಿ ಜಾಥಾ ನಡೆಸುವ ಮೂಲಕ.
ಶಾಲೆಯ ಮಕ್ಕಳೊಂದಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಬ್ ಇನ್ಸ್ಪೆಕ್ಟರ್ ಹರೀಶ್ ರವರು, ಮಾದಕ ವಸ್ತುಗಳಿಂದ ಶಾಲಾ ಮಕ್ಕಳು ಆದಷ್ಟು ದೂರವಿರಬೇಕು. ಯಾರೇ ದುಶ್ಚಟಗಳಿಗೆ ದಾಸರಾಗಿದ್ದರೆ ಅವರ ಬಗ್ಗೆ ಇಲಾಖೆಗೆ ಮಾಹಿತಿ ನೀಡಿ. ನಿಮ್ಮ ಸುಂದರ ಬದುಕನ್ನ ಚಿಕ್ಕ ವಯಸ್ಸಿನಲ್ಲೇ ನಾಶ ಮಾಡಿಕೊಳ್ಳಬೇಡಿ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಚೇಳೂರು ಶಾಲೆಯ ಶಿಕ್ಷಕರು, ಮಕ್ಕಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಸಮಾಜದಲ್ಲಿ ಇದರ ಹಾನಿಕಾರಕ
ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ
ಪರಿಣಾಮಗಳ ಬಗ್ಗೆ ಜಾ- ಜಾಗೃತಿ ಮೂಡಿಸುತ್ತೇನೆ.
ಜಾಗೃತಿ ಮೂಡಿಸುತ್ತೇನೆ.
ನಾನು ಸದಾ
ನಾನು ಸದಾ ಆರೋಗ್ಯಪೂರ್ಣ, ಶಿಸ್ತಿನಿಂದ ಕೂಡಿದ ಮತ್ತು
ಆರೋಗ್ಯಪೂರ್ಣ ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ
ಮಾದಕ
ಸಹವಾಸ ದೋಷ ಅಂದರೆ ಈಗ ಯಾರೋ ಒಬ್ಬನು ಕುಡಿತಾ ಇರ್ತಾನೆ, ಅವನ ಹತ್ರ ಹೋಗೋದು, ಅವನು ಏ ಕುಡಿಯೋ ಏನಾಗಲ್ಲ ಕುಡಿಯೋ ಕುಡಿಯೋ ಅಂತ. ದುಷ್ಟರು ಕಂಡ್ರೆ ದೂರ ಇರಬೇಕು. ಯಾರೇ ಒಬ್ಬನ ಆ ಥರ ಕೆಟ್ಟ ಸಹವಾಸ ಮಾಡ್ತಾನೆ ನನ್ನ ಹತ್ರಕ್ಕೆ ಹೋಗ್ಬಾರ್ದು. ಅದಕ್ಕೆ ಕೆಟ್ಟದ್ದು ಅಂತೇಳಿ ಗೊತ್ತಿದ್ದಾಗ ನಾವು ಅದರಿಂದ ದೂರ ಇರಬೇಕು. ಒಂದು ಸಿಗರೇಟ್ ಪ್ಯಾಕ್ ಒಂದು ತಗೊಂಡ್ರೆ ಏಯ್ಟಿ ಪರ್ಸೆಂಟ್ ಅದರಲ್ಲಿ ನಿಮ್ಮ ಲಂಗ್ಸ್ದು ಮತ್ತು ಲಿವರ್ದು ಇದಾಕಿರ್ತಾರೆ. ನೀವು ಹಾನಿಕರ ಅಂತೇಳ್ಬಿಟ್ಟು ಆ ಪ್ಯಾಕ್ ಮೇಲೆ ಏಯ್ಟಿ ಪರ್ಸೆಂಟ್ ಇರುತ್ತೆ. ವಿದ್ಯಾವಂತರಾದವರು ನೀವು ಅದನ್ನು ಅವ್ರು ಅಷ್ಟೊಂದು ಪ್ರಚಾರ ಇದು ಇದು ಕೆಟ್ಟದ್ದು ಅಂತಂದಾಗ ಮತ್ತೆ ಯಾಕೆ ನಾವು ಮುಟ್ಬೇಕು? ಅವ್ರು ಸಾವಿರ ಇಟ್ಕೊಂಡ್ಲಿ, ಅವ್ರು ಸಾವಿರ ಮಾಡ್ಕೊಂಡ್ಲಿ, ಆಯ್ತು. ಇವಾಗ ಯಾವುದೋ ಒಂದು ಅಲ್ಲಿ ಗಲೀಜು ಬಿದ್ದಿರುತ್ತೆ, ನೀವು ಪಕ್ಕದಲ್ಲಿ ಹೋಗ್ತೀರಾ, ಗಲೀಜ್ ಮೇಲೆ ಹೋಗ್ತೀರಾ? ಮತ್ತೆ ಅದು ಕೆಟ್ಟದ್ದು ಅಂತ ಗೊತ್ತಾಗ ಅದನ್ನ ಯಾಕೆ ಸೇವನೆ ಮಾಡ್ಬೇಕು? ಅವ್ರು ಸಾವಿರ ಮಾಡ್ಕೊಂಡ್ಲಿ. ಈಗ ನೀವು ತಗೊಂಡಿಲ್ಲ ಅಂತ ಹೇಳಿದ್ರೆ ಉತ್ಪಾದನೆ ಯಾಕೆ ಮಾಡಕ್ ಹೋಗ್ತಾನೆ? ನೀವು ತಗೊಂಡ್ರೆ ತಾನೇ ಉತ್ಪಾದನೆ ಮಾಡ್ತಾನೆ. ಈಗ ಮಾವಿನ ಹಣ್ಣಿಗೆ ಬೆಲೆ ಯಾಕಿಲ್ಲ ಅಂದ್ರೆ ಮಾವಿನ ಹಣ್ಣು ಯಾರು ತಿಂತಾ ಇಲ್ಲ, ಅದಕ್ಕೆ ಬೆಲೆ ಇಲ್ಲ. ಮಾವಿನ ಹಣ್ಣು ಯಾರು ಖರೀದಿ ಮಾಡೋರಿಲ್ಲ ಅಂತ ಹೇಳಿದ್ರೆ ಉತ್ಪಾದನೆ ಮಾಡೋಕೆ ಬೆಲೆ ಇಲ್ಲ. ನೀವು ಖರೀದಿ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲ ಅಲ್ಲೇ ಸ್ಟಾಕ್ ಇಟ್ಕೊಂಡಿದ್ರೆ ಯಾರು ಬಂಡವಾಳ ಹಾಕ್ತಾರೆ? ಬಿಸ್ನೆಸ್ ಮ್ಯಾನ್ ಯಾಕೆ ಸುಮ್ಮನೆ ಬಂಡವಾಳ ಹಾಕಿ ಕೂತ್ಕೊಂತಾನೆ? ಆದ್ರಿಂದ ನಾವು ಯಾರ ಮೇಲೇನೋ ದೂಷಣೆ ಮಾಡೋದಲ್ಲ, ಅವ್ರು ಮಾಡಲಿ ಇವ್ರು ಮಾಡಲಿ ಇನ್ನೊಬ್ಬರು ಬರಲಿ ಮಾಡೋದಕ್ಕೆ. ಫಸ್ಟು ನಮ್ಮನ್ನು ನಾವು ಬದಲಾವಣೆ ಆಗಬೇಕು. ಫಸ್ಟು ನಾವು ಬದಲಾವಣೆ ಆಗಬೇಕು. ಆಮೇಲೆ ನಮ್ಮ ಮನೆ, ನಮ್ಮ ಹಳ್ಳಿ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ಆಮೇಲೆ ನಮ್ಮ ದೇಶ, ಆ ರೀತಿಯಾಗಿ ಬದಲಾಗ್ತಾ ಹೋಗ್ಬೇಕು ಎಂದು ಶ್ರದ್ಧಾಪೂರ್ವಕವಾಗಿ
ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ.
ಜೈ ಹಿಂದ್.
ಮಾದಕ ವಸ್ತು ಮುಕ್ತ
ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು
ಜೀವನವನ್ನು ನಡೆಸುತ್ತೇನೆ ಎಂದು ಶ್ರದ್ಧಾಪೂರ್ವಕವಾಗಿ
ಶ್ರದ್ಧಾಪೂರ್ವಕವಾಗಿ ಶಪಥ ಮಾಡುತ್ತೇನೆ.
ಶಪಥ ಮಾಡುತ್ತೇನೆ. ಜೈ ಹಿಂದ್.
ಜೈ ಹಿಂದ್.
ಜೈ. ನಾನು ಇತರರನ್ನು
ನಾನು ಇತರರನ್ನು
ಮಾದಕ ವಸ್ತು ಸೇವನೆಗೆ
ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ
ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ.
ಎಚ್ಚರಿಕೆಯಿಂದ ಇರುತ್ತೇನೆ.
ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು
ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ.
ಸಮಾಜದಲ್ಲಿ ಇದರ ಹಾನಿಕಾರಕ.
ಈ ವರ್ಷ ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳನ್ನು, ಅಂದರೆ ಸ್ಮೋ.